ಹಾಂ ಸರಿ.
ನಾವು ಮದುವೆಯ ವಧುವರರಿಗೆ ಅವರು ಬಂದು ಕೂತ್ಕುಟ್ಲೆ ಅವ್ರಿಗೆ ಕಂಕಣ ಕಟ್ತೀವಿ. ಕಂಕಣ ಏನು? ಕಂಕಣನ ಯಾಕೆ ಕಟ್ಕೋಬೇಕು? ಏನು ಅದರ ಅರ್ಥ ಏನು? ಕಂಕಣ ಕಟ್ಟಿಕೊಳ್ಳೋದ್ರ ಅರ್ಥ, ಹಿಂದೆ ರಾಜರ ಕಾಲದಲ್ಲಿ, ಯುದ್ಧದ ಕಾಲದಲ್ಲಿ ಕಂಕಣ ಕಟ್ಕೊಳರಂತೆ.
ಕಂಕಣ ಬದ್ಧರಾಗಿರೋಣ.
ಕಂಕಣಬದ್ಧರಾಗಿ ದೇಶವನ್ನು, ವೈರಿಗಳನ್ನು ಎದುರಿಸ್ತೀವಿ ನಾವು, ವೈರಿಗಳನ್ನು ಎದುರಿಸ್ತೀವಿ ಕಂಕಣಬದ್ಧರಾಗಿ.
ಕಂಕಣ ಬದ್ಧ
ಆದರೆ ಇವತ್ತು ಬದುಕು ಕೂಡ ಅಷ್ಟೇ ತೊಂದರೆಯಲ್ಲಿದೆ, ಕಠಿಣವಾಗಿದೆ.
ಕಠಿಣವಾಗೈತಿ.
ನಾವು ಸತಿಪತಿಗಳಾಗಿ ಕಷ್ಟಗಳನ್ನು, ಬರುವ ಕಷ್ಟ ನಷ್ಟಗಳನ್ನು ಎದುರಿಸ್ತೀವಿ ಅಂತಂದೇಳಿ ಕಂಕಣಬದ್ಧರಾಗ್ತೀವಿ.
ಕಂಕಣ ಬದ್ಧ
ಅದಾದ ಮೇಲೆ ಇದನ್ನು ಹಾಕ್ತೀವಿ, ಜೀರಿಗೆ ಬೆಲ್ಲ ಹಾಕ್ತೀವಿ. ಜೀರಿಗೆ ಕಹಿ ಇರ್ತತಿ, ಬೆಲ್ಲ ಸಿಹಿ ಇರ್ತತಿ. ಬದುಕು ಕೂಡ ಅಷ್ಟೇ ಸಿಹಿ ಇರ್ತತಿ, ಅಷ್ಟೇ ಕಹಿ ಇರ್ತತಿ.
ಸರಿ.
ನಾವು ಏನು ಬಂದರೂ ಸವಾಲುಗಳನ್ನು ನಾವು ಎದುರಿಸ್ತೀವಿ ಅಂತ ಹೇಳಿ ಮೇಲಿಂದಲೇ ಎರೆದು ಬಿಟ್ಟಿರ್ತೇವೆ ಅದು ಜೀರಿಗೆ ಬೆಲ್ಲವನ್ನು. ಅದಾದಮೇಲೆ ಮಾಂಗಲ್ಯ ಧಾರಣ ಆಗ್ತೈತೆ. ಮಾಂಗಲ್ಯ ಧಾರಣ ಆದ ಕೂಡಲೇ ಇದನ್ನು ಮಾಡ್ತೀವಿ, ಹಾಲುತುಪ್ಪದಲ್ಲಿ ಕೈ ಎದ್ದಿಸ್ತೀವಿ. ನಾನು ಇವತ್ತು ಹಾಲುತುಪ್ಪದಲ್ಲಿ ಕೈ ಎದ್ದಿ ಕಾರಣ ಏನು ಅಂತ ಹೇಳಿದ್ರೆ, ಕೈ ಹಿಡಿದ ಗಂಡನನ್ನು, ಕೈ ಹಿಡಿದ ಹೆಂಡತಿಯನ್ನು, ತಂದೆ ತಾಯಿ ಮಾತುಗಳನ್ನು ತಂದೆ ಕೇಳುತ್ತಾ ಅವರನ್ನು ಕೈ ಬಿಡದೆ, ಹೆಂಡತಿಯನ್ನು ಕೈ ಬಿಡದೆ, ದೈವದ ಸಾಕ್ಷಿಯಾಗಿ, ಮನೆದೇವರ ಸಾಕ್ಷಿಯಾಗಿ, ತಂದೆ ತಾಯಿಗಳ ಸಾಕ್ಷಿಯಾಗಿ, ಗುರು ಸಮ್ಮುಖದಲ್ಲಿ ನಾವಿರುವರ ಸತಿಪತಿಗಳಾಗಿರುತ್ತೇವೆ ಎಂದು ಹಾಲುತುಪ್ಪದಲ್ಲಿ ಕೈ ಎತ್ತಿ ಪ್ರಮಾಣ ಮಾಡಿರೋದು ಅಷ್ಟೇ ಸತ್ಯ.
ಹ್ಞೂ. ಕಾಯಿ ಕೊಡ್ತೀರಲ್ಲ ಸರ್?
ಕಾಯಿ ಕೊಡೋದು ಅರ್ಥ ಇಷ್ಟೇ. ನೀನೆಲ್ಲ ಅಲಂಕೃತನಾಗಿ ಬಂದಿರ್ತೀಯ, ಅಲಂಕೃತನಾಗಿ ಬಂದಿರೋದ್ರೊಳಗೆ ಅವನಿಗೊಂದು ಕಾಯಿ ಕೊಡ್ತೀವಿ.
ಅಲ್ಲ,
ಈ ಕಾಯಿ ಜೊತೆಗೆ ಒಂದು ಕಾಯ ಬರ್ತೈತಿ. ಈ ಕಾಯಿ ಜೊತೆಗೆ ಒಂದು ಕಾಯ, ಕಾಯ ಮೀನ್ಸ್ ವೈಫ್.
ಕಾಯ
ಹ್ಞೂ.
ಕಾಯ ಅಂದ್ರೆ ದೇಹ ಅಲ್ಲ,
ಹಾಂ ಹಾಂ.
ಹೌದು, ದೇಹ.
ಕಾಯ ಅಂದ್ರೆ ದೇಹ.
ಕಾಯ ಮನಸ್ಸು.
ಈ ಕಾಯಿ ಜೊತೆಗೆ ಒಂದು ಕಾಯ ಬರ್ತೈತಿ, ಹೌದಾ?
ಹ್ಞೂ
ಈ ಕಾಯಿಯನ್ನ ಕಾರ್ಯ ಮುಗಿಯುವವರೆಗೂ ಎಷ್ಟು ಜವಾಬ್ದಾರಿಯಿಂದ ಇರ್ತೀವಿ, ಇನ್ನೊಬ್ರು ಕದಿಬಾರ್ದು ಅಂತ ಹೇಳಿ ಆ ಪಕ್ಕದ ಬರ್ತಕ್ಕಂಥ ಕಾಯವನ್ನ ತೊಡೆ ಮೇಲೆ ತೊಡೆ ಹಾಕೊಂಡು ಪ್ರೀತಿ, ವಿಶ್ವಾಸ, ಕಷ್ಟ ಸಮನಾಗಿ ಹಂಚ್ಕೊಂಡು ಕೈ ಬಿಡದೆ ನೋಡ್ಕೊಂಡು ಹೋಗ್ಬೇಕು, ರಕ್ಷಣೆ ಮಾಡ್ಕೊಂತ ಹೋಗ್ಬೇಕು.
ಹ್ಞೂ.
ಯಾವ ಕಾಯವನ್ನ?
ಜೊತೆಗೆ ಬಂದಿರತಕ್ಕಂಥ ಕಾಯ ಒಂದು.
ಪಕ್ಕದ ಬರ್ತಕ್ಕಂಥ ಕಾಯವನ್ನ. ಇದು ಕಾಯಿಯ ವೈಶಿಷ್ಟ್ಯ.
ಹ್ಞೂ ಹ್ಞೂ.
ಮತ್ತೆ
ಸರ್, ದೇಶಭಕ್ತಿ ಒಂದು.
ಹಾಡ್ಲಾ?
ಹಾಂ.
ಸ್ಟಾರ್ಟ?
ಎಸ್.
ಸ್ವಲ್ಪ ಕಂಠ ಸರಿಗಿಲ್ಲ, ನೊಂದ್ಕೋಬೇಡ್ರಿ.
ಇಲ್ಲ ಸರ್.
ಕಂಠ ಬೇಸಿದ್ರೆ ಕಂಠ ಬೇಸೈತೆ ಅಂತ ಹೇಳ್ರಿ, ಸಾಹಿತ್ಯ ಬೇಸಿದ್ರೆ ಸಾಹಿತ್ಯ ಬೇಸೈತೆ ಅಂತ ಹೇಳ್ರಿ.
ಸರ್, ಅದರದ್ದು ತಾತ್ಪರ್ಯ ನಮಗೆ ಸಿಕ್ಕರೆ ಸಾಕು.
ಹೌದಾ? ನಮ್ಮದು ಭಾರತ ದೇಶ ಘನ, ಜಾಗೃತವಾಗಲಿ ನಮ್ಮ ಜನ, ನವನಿರ್ಮಾಣವು ನಮ್ಮ ಫಣ, ಅರ್ಪಿತವಾಗಲಿ ಪೂರ್ಣ ಮನ ಪೂರ್ಣ ಮನ. ನಮ್ಮದು ಭಾರತ ದೇಶ ಘನ, ಜಾಗೃತವಾಗಲಿ ನಮ್ಮ ಜನ, ನವನಿರ್ಮಾಣವು ನಮ್ಮ ಫಣ, ಅರ್ಪಿತವಾಗಲಿ ಪೂರ್ಣ ಮನ ಪೂರ್ಣ ಮನ.
ಗಂಗಾ ತುಂಗ ಯಮುನಾ ಕೃಷ್ಣ ನದಿಗಳ ಮಂಜುಳ ಜಲಗಾನ, ಗಂಗಾ ತುಂಗ ಯಮುನಾ ಕೃಷ್ಣ ನದಿಗಳ ಮಂಜುಳ ಜಲಗಾನ, ಹೇಳುತ್ತ ಹೊಲದಲ್ಲಿ ಪ್ರತಿದಿನ ದುಡಿಯಲಿ ನಮ್ಮ ಕೃಷಿವರ ಬಲು ಜಾಣ, ಹೇಳುತ್ತ ಹೊಲದಲ್ಲಿ ಪ್ರತಿದಿನ ದುಡಿಯಲಿ ನಮ್ಮ ಕೃಷಿವರ ಬಲು ಜಾಣ, ನಮ್ಮ.